ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಶಮಂತಕಮಣಿಯನ್ನು ಹುಡುಕೊಂಡು ಕೃಷ್ಣ ಕಾಡಿಗೆ ಬರ್ತಾನೆ. ಅಲ್ಲಿ ಮೊದಲಿಗೆ ಅವನಿಗೆ ಸಿಕ್ಕೋದು ಪ್ರಸೇನನ ಹೆಣ, ಆಮೇಲೆ ಅವನನ್ನು ಕೊಂದ ಸಿಂಹದ ಹೆಣ ಸಿಕ್ಕತ್ತೆ. ಅಲ್ಲಿಂದ ಮುಂದೆ ಸತ್ಯಭಾಮಿಯ ಪ್ರೀತಿಯ ಬೆಕ್ಕು ಊರಿ ಸಿಕ್ಕತ್ತೆ. ಅವಳ ಅಂದರೆ ಆ ಬೆಕ್ಕಿನ ಒಂದು ಹಿಂಬಾಲಿಸ್ಕೊಂಡು ಹೋದ ಮೇಲೆ ಇವನಿಗೆ ಸತ್ಯಭಾಮೆ ಕೂಡ ಸಿಗ್ತಾಳೆ. ಅವಳು ಅರೆಪ್ರಜ್ಞಾವಸ್ಥೆಯಲ್ಲಿ ಇರ್ತಾಳೆ. ಅವಳನ್ನು ಇವನು ಶುಶ್ರೂಷೆ ಮಾಡ್ತಾನೆ. ಮಾಡಿದ ನಂತರ ಅಲ್ಲಿ ಇರೋದು ಅಷ್ಟೊಂದು ಕ್ಷೇಮ ಅಲ್ಲ, ಒಂದು ಬೇರೆ ಗುಹೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಅವರು ಹುಡುಕೊಂಡು ಹೋಗ್ತಾರೆ. ಇಷ್ಟೆಲ್ಲ ಆದಮೇಲೆ ಕೊನೆಗೆ ಅವ್ರಿಗೆ ಸತ್ರಾಜಿತನಿಗೆ ಆ ಶಮಂತಕಮಣಿಯನ್ನು ಸೂರ್ಯ ಕೊಟ್ಟ ಅಂತ ಹೇಳಿದಂತಹ ಒಂದು ಗುಹೆ ಸಿಕ್ಕತ್ತೆ. ಅದು ನಿಜವಾಗ್ಲೂ ಸೂರ್ಯ ಭಗವಾನನ ಮನೆಯೇ ಇರಬಹುದಾ ಅನ್ನುವಷ್ಟು ಅಲ್ಲಿ ಸೂರ್ಯಕಿರಣಗಳು ನೇರವಾಗಿ ಬೀಳ್ತಾ ಇರುತ್ತೆ. ಅಲ್ಲಿ ಕೋಟಿ ಕೋಟಿ ಚಿಕ್ಕ ಕಿರಣಗಳಾಗಿ ಆ ಸೂರ್ಯನ ಪ್ರಭೆಯನ್ನು ಹಿಂದಿರುಗಿಸೋ ಹಾಗೆ ಅಲ್ಲಿದ್ದ ಬಂಡೆಗಳು ಹೊಳಿತಾ ಇರುತ್ತೆ. ಕೃಷ್ಣ ಸತ್ಯಭಾಮೆಯನ್ನು ಕೇಳ್ತಾನೆ, ಇದೇ ನಮ್ಮ ಪವಿತ್ರ ಗುಹೆ, ನಿನಗೆ ಗೊತ್ತಾ ಅಂತ. ಆಗ ಅವಳು ಹೇಳ್ತಾಳೆ, ಹೌದು, ಇದೇನೆ ಸೂರ್ಯ ಭಗವಾನನ ಪವಿತ್ರ ಗುಹೆ. ಏಕೆಂದರೆ ನಾನು ಚಿಕ್ಕವಳಿದ್ದಾಗಲೇ ನಮ್ಮಪ್ಪ ಇಲ್ಲಿಗೆ ನನ್ನನ್ನು ಕರ್ಕೊಂಡು ಬಂದಿದ್ದರು. ಈ ಗುಹೆನ ನೋಡಿದ ಮೇಲೆ ನನ್ನ ಮನಸ್ಸಿಗೆ ಬಹಳ ಸ್ಪಷ್ಟವಾಗಿ ಪರಿಣಾಮ ಆಗಿತ್ತು. ಎಷ್ಟೋ ಸಲ ಅದನ್ನು ಕನಸಲ್ಲಿ ಕೂಡ ಕಾಣ್ತಾ ಇದ್ದೆ. ಭಗವಾನ್ ಸೂರ್ಯನ ಒಂದು ಅನುಗ್ರಹವನ್ನು ಪಡೀಲಿಕ್ಕೆ ನಮ್ಮಪ್ಪ ಇಲ್ಲೇ ತಪಸ್ಸು ಮಾಡಿದ್ರಂತೆ ಅಂತಲೂ ಕೂಡ ಹೇಳ್ತಾನೆ. ಸರಿ, ಕೃಷ್ಣ ಪೂರ್ತಿ ಧೈರ್ಯವನ್ನು ತಂದ್ಕೊಳ್ತಾನೆ, ಭಾಮೆಯನ್ನು ಮತ್ತೆ ಎತ್ಕೊಳ್ತಾನೆ. ಅದೇ ಗುಹೆಯಲ್ಲಿ ರಾತ್ರಿಯನ್ನು ಕಳಿಬೇಕು ಅಂತಲೂ ನಿಶ್ಚಯ ಮಾಡಿಕೊಳ್ತಾರೆ. ದಾರಿ ಉದ್ದಕ್ಕೂ ಮೊದಲು ಆ ಹಾದಿನಲ್ಲಿ ಯಾರಾದರೂ ನಡೆದು ಹೋಗಿದ್ರಾ, ಅವ್ರ ಹೆಜ್ಜೆ ಗುರುತೇನಾದರೂ ಸಿಕ್ಕತ್ತಾ ಅಂತ ಕೃಷ್ಣ ಗಮನಿಸ್ತಾನೆ ಇರ್ತಾನೆ. ಎರಡು ರೀತಿಯ ಹೆಜ್ಜೆ ಗುರುತುಗಳು ಅಲ್ಲಿ ಮೂಡಿರುತ್ತೆ. ಒಂದಂತೂ ತುಂಬ ಶಕ್ತಿಶಾಲಿಯಾದ ಕರಡಿದು ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುತ್ತೆ. ಆ ಕರಡಿ ಬಹುಶಃ ಇರುವೆಗಳನ್ನು ತಿನ್ನಲಿಕ್ಕೆ ಅಂತ ಕಾಣುತ್ತೆ. ಅನೇಕ ಬಂಡೆಗಳನ್ನು ಉರುಳಿಸಿ ಆ ಬಂಡೆಗಳ ಸಂದಿನಲ್ಲಿದ್ದಂತಹ ಇರುವೆಗಳನ್ನು ತಿಂದಿರಬಹುದು. ಅಲ್ಲೆಲ್ಲ ಒಂಥರ ಕಲಸ ಮೇಲೋಗರ ಆದ ಹಾಗೆ ಕಾಣಿಸ್ತಿರುತ್ತೆ. ಇನ್ನೊಂದು ಕಡೆ ಒಂದು ಹೆಣ್ಣು ಜಿಂಕೆ ಒಂದನ್ನು ಹೊಡೆದು ಹೊಟ್ಟೆ ತುಂಬ ತಿಂದು ಉಳಿದದ್ದನ್ನು ಅಲ್ಲೇ ಇದ್ದ ಒಂದು ಬಂಡೆ ಹಿಂದೆ ತಳ್ಳಿಬಿಟ್ಟಿತ್ತು ಅಂಥೇಳಿ ಅಂದ್ಕೊಳ್ತಾನೆ. ಆದರೆ ನನಗೆ ಅನಿಸೋ ಮಟ್ಟಿಗೆ ಕರಡಿ ಮಾಂಸಾಹಾರಿ ಅಲ್ವೇನೋ ಅಂತ ಅಂದ್ಕೊಂಡಿದ್ದೀನಿ. ಇದು ಪುಸ್ತಕದಲ್ಲಿ ಇದಿದೆ, ಅದನ್ನು ಹೇಳ್ತಾ ಇದ್ದೀನಿ. ಇನ್ನು ಎದುರುಗಡೆ ಇದ್ದ ಆ ಗುಹೆಯ ಎತ್ತರವನ್ನು ಕೃಷ್ಣ ಪರೀಕ್ಷೆ ಮಾಡ್ತಾನೆ. ಖಂಡಿತವಾಗ್ಲೂ ಅದೇನೇ ಭಗವಾನ್ ಸೂರ್ಯನ ಗುಹೆ ಅಂತೇಳ್ಬಿಟ್ಟು ಅವನಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆಂದರೆ ಆ ಗುಹೆಯ ಬಾಗಿಲಲ್ಲಿ ಒಂದು ಕಲ್ಲನ್ನು ಬಂಡೆಗಲ್ಲನ್ನು ನಿಲ್ಲಿಸಿರ್ತಾರೆ. ಅದು ಮಿನುಗ್ತಾ ಇರುತ್ತೆ. ಅದ್ರ ಮೇಲೆ ಬಹಳ ಕುಶಲತೆಯಿಂದ 7 ಕುದುರೆಗಳ ರಥವನ್ನು ಹತ್ತಿ ಹೋಗ್ತಿದ್ದಂತಹ ಸೂರ್ಯದೇವನ ಚಿತ್ರವನ್ನು ಕೆತ್ತಿರ್ತಾರೆ. ಕೃಷ್ಣನಿಗೆ ದಿಕ್ಕು ತೋಚೋದಿಲ್ಲ. ಸಾತ್ಯಕಿಯನ್ನು ಎಲ್ಲಿ ಕರ್ಕೊಂಡು ಹೋಗಿರಬಹುದು? ಜೊತೆಗೆ ಈ ಗುಹೆಯನ್ನು ಕಾಪಾಡ್ತಾ ಇರೋರು ಯಾರು? ಒಂದು ವೇಳೆ ಇದೇ ಪಯಣದ ಕೊನೆ ಅನ್ನೋದಾದರೆ ಆ ಶಮಂತಕ ಮಣಿ ಇಲ್ಲೆಲ್ಲೂ ಇಲ್ವಲ್ಲ. ಜೊತೆಗೆ ತನಗೆ ಕಂಡು ಬಂದ ಹೆಜ್ಜೆ ಗುರುತಿನ ಆ ಕರಡಿ ಎಲ್ಲಿ, ಇಲ್ಲೆಲ್ಲೂ ಕಾಣಿಸ್ತಾ ಇಲ್ವಲ್ಲ ಅಂದ್ಕೊಳ್ತಾನೆ. ಅಷ್ಟೊತ್ತಿಗಾಗಲೇ ಹೊತ್ತು ಮುಳುಗೋ ಸಮಯ ಆಗಿರುತ್ತೆ. ಇವರ ಗತಿ ಬಹಳ ನಿಧಾನ ಆಗಿರುತ್ತೆ. ಕೃಷ್ಣನಿಗೆ ತಮ್ಮ ಪ್ರಗತಿಯನ್ನು ಕಂಡು ಅವನಿಗೆ ಬೇಸರ ಆಗುತ್ತೆ. ಏಕೆಂದರೆ ಅವನು ಭಾಮೆಯನ್ನು ಹೊತ್ತುಕೊಂಡು ನಿಧಾನವಾಗಿ ಆ ಕಡೆ ಈ ಕಡೆ ನೋಡಿಕೊಂಡು ಬರಬೇಕಾಗಿರುತ್ತೆ. ಹಾಗಾಗಿ ಅವನ ಒಂದು ಪಯಣ ನಿಧಾನ ಆಗಿರುತ್ತೆ. ಭಾಮೆಯನ್ನು ಗುಹೆಯ ಬಾಗಿಲಲ್ಲಿ ಮಲಗಿಸ್ತಾನೆ. ಭಗವಾನ್ ಸೂರ್ಯನನ್ನು ಪ್ರಾರ್ಥಿಸ್ತಕ್ಕಂತಹ ಪವಿತ್ರ ಗಾಯತ್ರಿ ಮಂತ್ರವನ್ನು ಹೇಳಿ ಅಲ್ಲಿದ್ದಂತಹ ಒಂದೆರಡು ಹಸಿರು ಎಲೆಗಳು ಮತ್ತು ಹೂವುಗಳನ್ನು ಸೂರ್ಯ ಭಗವಾನ್ಗೆ ಅರ್ಪಿಸ್ತಾನೆ. ಸತ್ಯಭಾಮೆಯನ್ನು ಗುಹೆಯ ಒಳಗಡೆ ಮಲಗಿಸೋಕ್ಕೆ ಮೊದಲು ಅಲ್ಲಿ ಏನು ತೊಂದರೆ ಆಗಲ್ವಾ ಅಂತ ಪರೀಕ್ಷೆ ಮಾಡಲಿಕ್ಕೆ ಅಂದ್ಬಿಟ್ಟು ಎಚ್ಚರಿಕೆಯಿಂದ ಒಳಗಡೆ ಹೋಗ್ತಾನೆ. ಏಕೆಂದರೆ ಅಲ್ಲಿ ಯಾವುದಾದ್ರೂ ದುಷ್ಟಮೃಗ ಏನಾದರೂ ಮನೆ ಮಾಡಿಕೊಂಡಿರಬಹುದಾ ಅಂತ ನೋಡಲಿಕ್ಕೆ ಅಂತ ಹೇಳಿ ಹೋಗ್ತಾನೆ. ಗುಹೆ ಒಳಗಡೆ ಹೋಗ್ತಾನೆ. ಹೋದರೆ ಅವನು ಎಣಿಸಿದ ಹಾಗೆ ಅಲ್ಲಿ ಕತ್ತಲೆ ಇರೋದಿಲ್ಲ. ಬದಲಿಗೆ ಮೇಲ್ಛಾವಣಿಯ ಸಂದುಗಳ ಒಳಗಿಂದ ತುಂಬ ಚೆನ್ನಾಗಿ ಸೂರ್ಯನ ಬೆಳಕು ಬೀಳ್ತಾ ಇರುತ್ತೆ. ಗೋಡೆಗಳ ಮೇಲೆ ಬಿದ್ದ ಆ ಬೆಳಕಿನ ಕಿರಣಗಳು ಬಹಳ ಪ್ರಕಾಶಮಾನವಾಗ ಆಗುವ ಹಾಗೆ ಎಲ್ಲ ಕಡೆನೂ ಪ್ರತಿಬಿಂಬಿಸ್ತಾ ಇರುತ್ತವೆ. ಸತ್ರಾಜಿತ್ ಇಲ್ಲಿ ತಪಸ್ ಮಾಡಿದ್ದೇ ನಿಜವಾದರೆ ಇದೇ ಗುಹೆಯಲ್ಲಿನೇ ತನಗೆ ಸೂರ್ಯದೇವ ಶಮಂತಕ ಮಣಿಯನ್ನು ವರಾಗಿ ಕೊಟ್ಟ ಅಂತ ಅವನು ಹೇಳಿದ ಮಾತು ನಿಜ ಇದ್ದರೂ ಇರಬಹುದು ಅಂತ ಕೃಷ್ಣ ಅಂದ್ಕೊಳ್ತಾನೆ. ಕೃಷ್ಣ ಗಟ್ಟಿಯಾಗಿ ಕೂಗ್ತಾನೆ, ಯಾರಲ್ಲಿ, ಯಾರಿದ್ದೀರಾ ಅಂತ. ಆದರೆ ಯಾರು ಎದುರಿಗೆ ಬರಲ್ಲ. ಬದಲಿಗೆ ಅವನ ಧ್ವನಿನೇ ಮತ್ತೆ ಮಾರ್ದನಿಯಾಗಿ ಹಿಂದಿರುಗುತ್ತೆ. ಗುಹೆಯಲ್ಲಿ ಯಾರೋ ಇಬ್ಬರು ಇತ್ತೀಚೆಗೆ ಮಲಗಿದ್ರು ಅಂತ ಅನಿಸುತ್ತೆ ಅವನಿಗೆ. ಏಕೆಂದರೆ ಹಸಿರು ಎಲೆಗಳ ಎರಡು ಹಾಸಿಗೆ ಇರುತ್ತೆ ಅಲ್ಲಿ. ಬಹುಶಃ ಅವ್ರು ಯಾರೋ ಇಲ್ಲಿ ಮಲಗಿದ್ರು ಅಂತ ಕಾಣುತ್ತೆ. ತಾವು ಮಲ್ಕೊಂಡಾಗ ಬೆಚ್ಚಗಿರಲಿ ಅಂದ್ಬಿಟ್ಟು ಅವ್ರು ಬೆಂಕಿಯನ್ನು ಕೂಡ ಮಾಡಿದರು. ಆದರೆ ಇಲ್ಲಿ ಮಲಗಿದ್ದ ಆ ಮನುಷ್ಯರು ಎಲ್ಲಿ ಹೋದರು? ಮತ್ತೆ ಕೂಗ್ತಾನೆ ಕೃಷ್ಣ. ಆಗಲೂ ಕೂಡ ಏನು ಉತ್ತರ ಸಿಕ್ಕೋದಿಲ್ಲ. ಆದರೂ ಕೂಡ ಸತ್ರಾಜಿತ್ ಹೇಳಿರ್ತಾನೆ, ಈ ಗುಹೆಗೆ ದೇವ ಸಂರಕ್ಷಣೆ ಇದೆ ಅಂತ. ಈ ಮಾತಲ್ಲಿ ಸ್ವಲ್ಪ ಸತ್ಯನೂ ಇರಬಹುದಾ ಅಂತ ಕೃಷ್ಣನಿಗನ್ಸುತ್ತೆ. ದೇವತೆಗಳು ಹಾಸಿಗೆ ಮೇಲೆ ಮಲ್ಕೊಂಡಿದ್ರೆ ಈಗ ಅವರೆಲ್ಲೋಗಿರಬಹುದು ಅಂತ ಅಂದ್ಕೊಳ್ತಾನೆ. ಆ ಗುಹೆಯ ಗೋಡೆಗೆ ಒಂದು ಕಡೆ ಒಂದು ಸಣ್ಣ ಗೂಡಿರುತ್ತೆ. ಬಹುಶಃ ಅಲ್ಲೇ ಆ ಮಣಿಯನ್ನು ಇಟ್ಟು ಪೂಜೆ ಮಾಡ್ತಿದ್ರಾ ಅಂತ ಇವನಿಗನ್ಸುತ್ತೆ. ಏಕೆಂದರೆ ಪೂಜೆಗೆ ಅಂತ ಇಟ್ಟಿದ್ದ ಒಂದೆರಡು ಹೂವು ಬಾಡಿ ಅಲ್ಲಿ ಒಣಗಿ ಕೆಳಗೆ ಬಿದ್ದಿರುತ್ತವೆ. ಇವನಿಗೆ ಏನಿದು ಅಂತ ಹತ್ತಿರ ಹೋಗಿ ನೋಡ್ತಾನೆ. ಅಲ್ಲಿ ಒಂದೆರಡು ಬಂಗಾರದ ಚೂರು ಕೂಡ ಕಂಡು ಬರುತ್ತೆ. ಇಲ್ಲೇ ಇರಬೇಕು, ಬಹುಶಃ ಸತ್ರಾಜಿತ್ ಕಟ್ಟ ಕಡೆಗೆ ಈ ಗುಹೆಗೆ ಬಂದಾಗ ಶಮಂತಕವನ್ನು ಪೂಜೆ ಮಾಡಿದ್ದ ಅಂತ ಕಾಣುತ್ತೆ ಅಂತ ಕೃಷ್ಣ ಅಂದ್ಕೊಳ್ತಾನೆ.
ಆ ಹಸಿರೆಲೆಯ ಹಾಸಿಗೆ ಎರಡನ್ನು ತೆಗೆದು ಹಾಕ್ತಾನೆ. ಗುಹೆಯಲ್ಲಿ ಶಾಖ ಆಗಲಿ ಅಂತ ಬೆಂಕಿ ಹಾಕ್ತಾನೆ. ಸತ್ಯಭಾಮೆಗಾಗಿ ಬೇರೆಯ ಎಲೆಗಳ ಒಂದು ಹೊಸ ಹಾಸಿಗೆಯನ್ನು ಸಿದ್ಧ ಮಾಡಿ ಅದರ ಮೇಲೆ ಅವಳನ್ನು ತಂದು ಮಲಗಿಸ್ತಾನೆ. ಆಮೇಲೆ ಆ ಗುಹೆಯನ್ನು ಶೋಧಿಸೋಕ್ಕೆ ಶುರು ಮಾಡ್ತಾನೆ. ಗುಹೆಯ ಒಂದು ಕೊನೆಯಲ್ಲಿ ನೆಲ ತಗ್ಗಾಗಿ ಒಂದೆರಡು ಮೊಳದಷ್ಟು ಇಳಿಜಾರಾಗಿರುತ್ತೆ. ಅಲ್ಲಿಂದ ಒಂದು ಸುರಂಗ ಮಾರ್ಗ ಇರುತ್ತೆ. ಯಾವುದಾದ್ರೂ ದುಷ್ಟ ಮೃಗ ಏನಾದರೂ ಬರಬಹುದೇನೋ ಅಂತ ಹೇಳಿಬಿಟ್ಟು ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ಚಾಕುವನ್ನು ಇಟ್ಕೊಂಡು ಅದರೊಳಗಡೆಗೆ ಕೃಷ್ಣ ಇಳಿತಾನೆ. ಒಂದೆರಡು ಹೆಜ್ಜೆ ಮುಂದಿಟ್ಟಿರ್ತಾನೆ. ಅಲ್ಲಿ ಮೊಳಕಾಲಿನವರೆಗೂ ನೀರಿರುತ್ತೆ, ಒಂದು ಕೊಳ ಇದ್ದಾಗಿರುತ್ತೆ. ಏನಿರ್ಬೋದು ಅಂತ ಸುತ್ತ ನೋಡ್ತಾನೆ. ಸುತ್ತಿ ಸುತ್ತಿ ಬಳಸಿ ಹೋಗ್ತಿದ್ದಂತಹ ಆ ಕಿರಿದಾದ ಸುರಂಗ ಒಂದು ಹಳ್ಳದ ತಳ ಆಗಿರಬಹುದು ಅಂದ್ಕೊಳ್ತಾನೆ. ಏಕೆಂದರೆ ಗುಹೆಯ ಆ ಕಡೆ ಒಂದು ಹಳ್ಳ ಹರಿತಾ ಇರುತ್ತೆ. ಒಂದು ಬಂಡೆ ಜಾರು ಬಿದ್ದು ಆ ಹಳ್ಳದ ದಿಕ್ಕನ್ನು ಬದಲಾಯಿಸಿ ಅದರಿಂದ ಅಲ್ಲಿ ಬರೋ ನೀರು ಇಲ್ಲೇ ನಿಂತು ಇದೊಂದು ಮಡು ಆಗಿರಬಹುದು. ಈ ಮಡುವಿನಲ್ಲಿ ಸದಾ ನೀರು ಹರಿದು ಬರ್ತಾ ಇದೆ. ಆ ಬಂಡೆ ಸಂಧಿಗಳಿಂದ ಬಂದ ನೀರು ಹೊರಕ್ಕೂ ಕೂಡ ಹರಿತಾ ಇದೆ. ಇಷ್ಟೆಲ್ಲ ಕೃಷ್ಣನಿಗೆ ತಕ್ಷಣಕ್ಕೆ ಹೊಳೆದು ಬಿಡುತ್ತೆ. ಆ ಮಡುವಿನ ಆಳವನ್ನು ಒಂದು ಪರೀಕ್ಷೆ ಮಾಡಲಿಕ್ಕೋಸ್ಕರ ಆ ಮಡುವಿನ ಮಧ್ಯಕ್ಕೆ ಒಂದು ಕಲ್ಲೆಸಿತಾನೆ. ಆ ಕಲ್ಲು ತಳಕ್ಕೆ ಮುಳುಗಿ ಹೋಗುತ್ತೆ. ಅದನ್ನು ನೋಡ್ತಾ ಮಡು ಬಹುಶಃ ಸೊಂಟದಷ್ಟಿರಬಹುದು ಅಂತ ತೀರ್ಮಾನ ಮಾಡಿಕೊಳ್ತಾನೆ. ಅಷ್ಟೊತ್ತಿಗಾಗಲೇ ಅರೆ ಕತ್ತಲೆ ಆಗ್ತಾ ಬಂದಿರುತ್ತೆ. ಕೃಷ್ಣನಿಗೂ ಕೂಡ ಆ ಅರೆಗತ್ತಲೆ ರೂಢಿಯಾಗೋಗುತ್ತೆ. ಆ ಮಡುವಿನ ಮೇಲೆ ಸೇತುವೆ ಹಾಗೆ ಕೆಲವು ಕಲ್ಲುಗಳನ್ನು ಒಂದರ ತರುವಾಯ ಒಂದು ಇಟ್ಟಿದ್ದು ಕಾಣುತ್ತೆ. ಕಲ್ಲಿನಿಂದ ಕಲ್ಲಿಗೆ ಹಾರಿಕೊಂಡು ಮಡುವಿನ ಆ ಕಡೆಗೆ ಒಂದು ಚಪ್ಪಟೆ ಬಂಡೆ ಮೇಲಕ್ಕೆ ಕೃಷ್ಣ ನೆಗೀತಾನೆ. ಅಲ್ಲಿಗೆ ಆ ಸುರಂಗ ಮುಗ್ದಿರುತ್ತೆ. ಅದರ ಬಲಗಡೆ ಗೋಡಿನಲ್ಲಿ ಒಂದು ದೊಡ್ಡ ಕಂಡಿ ಇರುತ್ತೆ. ಅದರೊಳಗೆ ಸುಲಭವಾಗಿ ಒಬ್ಬ ಮನುಷ್ಯ ಅಥವಾ ಒಂದು ಪ್ರಾಣಿ ಕೂಡ ತೆವಳ್ಕೊಂಡು ಹೋಗಬಹುದಾಗಿರುತ್ತೆ. ಆ ಕಂಡಿಯಿಂದ ಸ್ವಲ್ಪ ಎತ್ತರಕ್ಕೆ ಇನ್ನೊಂದು ಗುಹೆಗೆ ದಾರಿ ಇರುತ್ತೆ. ಮೇಲಿನ ಚಾವಣಿಯ ಸಂದಿನಿಂದ ಬೀಳೋ ಬಿಸಿಲಿಂದ ಬೆಳಕು ಪಡಿತಕ್ಕಂತಹ ಒಂದು ನೆಲಮಾಳಿಗೆ ಥರ ಅದಿರುತ್ತೆ. ಆ ಗೋಡೆಗಳಿಂದ ಸೂರ್ಯನ ಕಿರಣ ಮತ್ತೆ ಹಿಂತಿರುಗಿ ಬರ್ತಾ ಇರಲಿಲ್ಲ. ಸರಿ, ಮೇಲಿದ್ದ ಗುಹೆಗೂ ಕೃಷ್ಣ ಹೋಗ್ತಾನೆ. ಕ್ರಮೇಣ ಅದು ಕಡಿದಾಗಿ ದಾರಿ ಚಿಕ್ಕದಾಗಿರುತ್ತೆ. ಆ ದಾರಿ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ಅಲ್ಲೆಲ್ಲ ಬರೀ ಅಂಧಕಾರ ತುಂಬಿರುತ್ತೆ. ಪವಿತ್ರವಾದ ಗುಹೆಯನ್ನು, ರೈವತಕ ಪರ್ವತದ ಪ್ರಥಮ ಶಿಖರವನ್ನು, ಇತರ ಶಿಖರಗಳನ್ನು ಕಲಸೋ ದಾರಿ ಇರಬಹುದಾ? ಈ ಕಿರುದಾರಿಯಿಂದಲೇ ಸಾತ್ಯಕಿಯನ್ನು ಸೆರೆ ಹಿಡ್ಕೊಂಡವ್ರು ಕರ್ಕೊಂಡು ಹೋಗಿರಬಹುದಾ? ಅವ್ರಿಗೇನು ಅಪಾಯ ಬಂದರೂ ಕೂಡ ಈ ರಂಧ್ರದ ಮೂಲಕವೇ ಅವ್ರು ಬರಬೇಕು ಅಂತ ಕೃಷ್ಣ ಊಹೆ ಮಾಡ್ತಾನೆ. ಅವನ ಜೊತೆಯಲ್ಲೇ ಈ ಬೆಕ್ಕು ಊರಿ ಕೂಡ ಇರುತ್ತೆ. ಅದು ಸುಲಭವಾಗಿ ಆ ರಂಧ್ರದಲ್ಲಿ ತೂರ್ಕೊಂಡು ಇನ್ನೊಂದು ಗುಹೆಗೆ ಹೋಗುತ್ತೆ. ಕೃಷ್ಣನು ತನ್ನ ಹಿಂದೆ ಬರ್ತಾನೆ ಅಂತ ಅದು ಅಂದ್ಕೊಂಡಿರುತ್ತೆ. ಆದರೆ ಕೃಷ್ಣ ಹೋಗೋದಿಲ್ಲ. ಬಾ ಊರಿ ಹೋಗೋಣ, ನಾನು ಹಿಂದಕ್ಕೆ ಹೋಗ್ತೀನಿ ಅಂತಾನೆ.
ಆಗ ಊರಿ ಬಾಯಲ್ಲಿ ಏನೋ ಕಚ್ಕೊಂಡು ಹಿಂದಕ್ಕೆ ಬರುತ್ತೆ. ಕೃಷ್ಣ ಅದನ್ನು ಕೈಗೆ ತಗೊಂಡು ಬಿಸಿಲಿನ ಬೆಳಕಲ್ಲಿ ಪರೀಕ್ಷೆ ಮಾಡ್ತಾನೆ. ಅದೊಂದು ಬಂಗಾರದ ಸರದ ತುಂಡಾಗಿರುತ್ತೆ. ಪ್ರಸೇನನ ಮೃತದೇಹ ಬಿದ್ದಿದ್ದ ಕಡೆ ಇವನು ನೋಡಿದ್ದಂತಹ ಸರದ ತುಂಡು. ಅಂದರೆ ಈ ಮೇಲಿನ ಗುಹೆಗೆ ಯಾರು ತಂದರೋ ಆ ಶಮಂತಕ ಮಣಿಯನ್ನು, ಈ ಸರದ ತುಂಡು ಕೂಡ ಆ ಶಮಂತಕದ ಮಣಿ ಜೊತೆಗೆ ಬಂದಿರಬೇಕು ಅಂತ ಕೃಷ್ಣ ಅಂದ್ಕೊಳ್ತಾನೆ. ಸರಿ, ಅಲ್ಲಿಂದ ಮತ್ತೆ ಹೋಗಿದ್ದ ದಾರಿಯಲ್ಲೇ ಹಿಂತಿರುಗ್ತಾನೆ. ಪವಿತ್ರ ಗುಹೆಗೆ ಹಿಂತಿರುಗಿ ಬರ್ತಾನೆ. ಸತ್ಯಭಾಮೆ ಗಾಢವಾಗಿ ನಿದ್ದೆಯಲ್ಲಿ ಮುಳುಗಿ ಹೋಗಿರ್ತಾಳೆ. ಇವನು ಕೊಳದಿಂದ ನೀರನ್ನು ತಗೊಂಡು ಬರ್ತಾನೆ. ನೀರಿನಲ್ಲಿ ಉತ್ತರೀಯದ ಸೆರಗನ್ನು ನೆನೆಸಿ ಅಂಗೈಯಲ್ಲಿ ಹಿಡ್ಕೊಂಡು ಬರ್ತಾನೆ. ಒಂದೆರಡು ಹನಿ ನೀರನ್ನು ಹಾಕ್ಕೊಂಡು ಅಲ್ಲೆಲ್ಲೋ ಇದ್ದ ಒಂದು ನಿಂಬೆ ಹಣ್ಣಿನ ಗಿಡದಿಂದ ಒಂದೆರಡು ಹಣ್ಣುಗಳನ್ನು ಕೊಯ್ದು ಅದರ ರಸವನ್ನು ಹಿಂಡ್ತಾನೆ. ಇಷ್ಟೆಲ್ಲ ಮಾಡಿ ಅವಳನ್ನು ಅಲುಗಾಡಿಸಿ ಎಚ್ಚರಿಕೆಗೊಳಿಸ್ತಾನೆ. ಅವಳು ಎಚ್ಚರಿಕೆಗೊಂಡರೂ ಕೂಡ ಬಾಯಿ ತೆಗೆಯೋಕ್ಕೆ ಅವಳಿಗೆ ಸ್ವಲ್ಪ ಕಷ್ಟವಾಗಿರುತ್ತೆ. ಅಂತೂ ಇಂತೂ ಬುತ್ತಿಯನ್ನು ಕಷ್ಟಪಟ್ಟು ನುಂಗಿಸ್ತಾನೆ, ನೀರನ್ನು ಕುಡಿಸ್ತಾನೆ. ಗುಹೆಯನ್ನು ಬೆಚ್ಚಗೆ ಮಾಡೋಕ್ಕೋಸ್ಕರ ಆ ದುಷ್ಟ ಮೃಗಗಳು ಬರದ ಹಾಗೆ ತಡಿಬೇಕು ಅಂದರೆ ಇಲ್ಲೆಲ್ಲಾದರೂ ಬೆಂಕಿ ಹಚ್ಚಬೇಕು ಅಂತ ಅಂದ್ಕೊಳ್ತಾನೆ. ಸುರಂಗದ ಬಾಯಿಗೆ ಆ ಊರಿಯನ್ನು ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಮಲಗಿಸ್ತಾನೆ. ಇದಿಲ್ಲಿದ್ದರೆ ಒಳ್ಳೆ ಕಾವಲಾಗತ್ತೆ ಅಂತ. ಆ ಬೆಕ್ಕೇನು ಮಾಡುತ್ತೆ, ತನ್ನ ಕುರುಡು ಮರಿಗೆ ಹಾಲು ಉಣಿಸಿ ಮತ್ತೆ ಸತ್ಯಭಾಮೆ ಮಲಗಿದ್ದ ಹತ್ರಕ್ಕೇ ಬರುತ್ತೆ. ತನ್ನ ಮರಿಯನ್ನು ಕೂಡ ಕಚ್ಕೊಂಡು ಬರುತ್ತೆ. ಸುರಂಗದ ಕಡೆಯಿಂದ ಶತ್ರುಗಳು ಯಾರು ಬಾರದೇ ಇರೋ ಹಾಗೆ ಊರಿ ಗುಹೆಗೆ ಕಾವಲು ಇರೋದು ಒಳ್ಳೆಯದು. ಮರಿಯನ್ನು ಎತ್ಕೊಂಡು ಹೋಗ್ಬಿಟ್ಟು ಮತ್ತೆ ಸುರಂಗದ ಬಾಯಿ ಹತ್ರ ಬಿಟ್ಟು ಊರಿಯನ್ನು ಅಲ್ಲಿಗೆ ಕರೀತಾನೆ. ಅದು ಬರುತ್ತೆ. ಆದರೆ ಬಂದಿದ್ದು ಮತ್ತೆ ಮರಿಯನ್ನು ಕಚ್ಕೊಂಡು ಸತ್ಯಭಾಮೆ ಹತ್ರಕ್ಕೆ ಹೋಗುತ್ತೆ. ಅಂದರೆ ಅದಕ್ಕೆ ತನ್ನ ಮರಿನೂ ಹತ್ತಿರ ಇರಬೇಕು, ಯಜಮಾನಿನೂ ಹತ್ತಿರ ಇರಬೇಕು. ಏನಾದರೂ ಮಾಡಿ ಊರಿಯನ್ನು ಬಲವಂತ ಮಾಡಬೇಕು. ಕುರುಡು ಮರಿಯನ್ನು ಕೈಗೆ ಎತ್ಕೊಂಡ ಮೇಲೆ ಸುರಂಗದ ಬಾಯಿ ಹತ್ರ ಬಾ ಅಂತ ಹೇಳಿಬಿಟ್ಟು ಊರಿಯನ್ನು ಕರೀತಾನೆ. ಅದು ಎಲ್ಲಿ ಮಲ್ಕೋಬೇಕು ಅಂತ ಅದರ ಸ್ಥಳವನ್ನು ತೋರಿಸ್ತಾನೆ. ಆಗ ಆ ಬೆಕ್ಕೇನು ಮಾಡುತ್ತೆ, ಕೃಷ್ಣನ ತೋಳಲ್ಲಿ ತನ್ನ ಮರಿ ಕ್ಷೇಮವಾಗಿ ಇದೆ ಅಂತ ಗಟ್ಟಿ ಮಾಡಿಕೊಂಡು ಆಮೇಲೆ ಊರಿ ಕೃಷ್ಣ ತೋರಿಸಿದ ಜಾಗದಲ್ಲಿ ಮಲ್ಕೊಳ್ಳುತ್ತೆ. ಇನ್ನು ಇವನು ಹಚ್ಚಿದ್ದ ಬೆಂಕಿಯಿಂದ ಗುಹೆ ಬೆಚ್ಚಗಾಗಿರುತ್ತೆ. ಸತ್ಯಭಾಮೆ ಹೊಟ್ಟೆನ ತುಂಬಿರೋದ್ರಿಂದ ಹಾಯಾಗಿ ಮಲ್ಕೊಂಡು ನಿದ್ದೆ ಮಾಡ್ತಿರ್ತಾಳೆ. ಇನ್ನು ಕೃಷ್ಣನು ಆ ಕುರುಡು ಮರಿಯನ್ನು ಮಲಗಿಸ್ಕೊಂಡು ಅವನು ಮಲ್ಕೊಳ್ತಾನೆ. ಮೊದಲು ಒಂದು ಸ್ವಲ್ಪ ಹೊತ್ತು ಬೆಕ್ಕಿನ ಮರಿ ಕೃಷ್ಣನನ್ನು ಔಚ್ಕೊಂಡಿರುತ್ತೆ. ಆದರೆ ಅದಕ್ಕೆ ಭಯಂಕರ ಹಸಿವಾಗ್ತಿರುತ್ತೆ ಅಂತ ಕಾಣುತ್ತೆ. ಮೆಲ್ಲಗೆ ಕೃಷ್ಣನ ಪಕ್ಕವನ್ನು ಬಿಟ್ಟು ನೆಲವನ್ನು ಮೂಸು ನೋಡ್ಕೊತ ತನ್ನ ತಾಯಿ ಊರಿ ಮಲಗಿದಲ್ಲಿಗೆ ಹೋಗುತ್ತೆ. ಕೃಷ್ಣ ಕೌತುಕದಿಂದ ಅದನ್ನೇ ನೋಡ್ತಾ ಇರ್ತಾನೆ. ಅದು ತನ್ನ ಹಸಿವನ್ನು ತೀರಿಸ್ಕೊಂಡು ಮತ್ತೆ ನೆಲವನ್ನು ಮೂಸ್ಕೊತ ಅವನ ಹತ್ತಿರಕ್ಕೆ ಬರುತ್ತೆ. ಅದು ಪಾಪ ಅದ್ರ ಕಾಲು ತತ್ತರಿಸ್ತಿರುತ್ತೆ, ಕಣ್ಣು ಕಾಣಿಸೋದಿಲ್ಲ. ಮೂಸಿಕೊಂಡು ದಿಕ್ಕು ಹಿಡ್ಕೊಂಡು ಆ ಮರಿ ತನ್ನ ಕಡೆಗೆ ಬರ್ತಿದ್ದಂತಹ ನೋಟ ಬಹಳ ಸೊಗಸು ಅಂತ ಅವನಿಗನ್ಸುತ್ತೆ. ತಾಯಿಗಿಂತ ಕೃಷ್ಣನ ಹತ್ರ ಇರೋದೇ ಹೆಚ್ಚು ಕ್ಷೇಮ ಅಂತ ಅದು ಅಂದ್ಕೊಂಡಿರುತ್ತೋ ಏನೋ ಗೊತ್ತಿಲ್ಲ, ಬಂದು ಇವನ ಮಡಿಲಲ್ಲಿ ಮತ್ತೆ ಮಲ್ಕೊಳ್ಳುತ್ತೆ. ಹೀಗೆ ಒಂದು ರಾತ್ರಿ ಕಳೆಯುತ್ತೆ. ಮರುದಿನ ಬೆಳಗ್ಗೆ ಆಗತ್ತೆ. ಕೃಷ್ಣ ಏಳ್ತಾನೆ. ಎದ್ದು ಕೊಳದಲ್ಲಿ ಸ್ನಾನವನ್ನು ಮುಗಿಸಿ ಆ ಪವಿತ್ರ ಗುಹೆಯ ಮುಂಭಾಗಕ್ಕೆ ಬರ್ತಾನೆ. ಗುಹೆ ಹೊರಗಡೆ ಗೋಡೆಗಳ ಮೇಲೆ ಬಿದ್ದ ಸೂರ್ಯಕಿರಣ ಅದ್ಭುತವಾಗಿ ಸುತ್ತಲೂ ಹರಡಿರುತ್ತವೆ. ಇಷ್ಟೊಂದು ಹೊಳೆಯುವ ಬಂಡೆಗಳನ್ನು ಕೃಷ್ಣ ಎಂದೂ ನೋಡಿರೋದಿಲ್ಲ. ಅವು ಬಂಗಾರದ ಬಂಡೆಗಳೇನೋ ಅನ್ನೋ ಹಾಗೆ ಅಲ್ಲೆಲ್ಲ ಬಣ್ಣದ ಹೊಳಪು ತುಂಬಿಬಿಟ್ಟಿರುತ್ತೆ. ಇನ್ನು ಗುಹೆಗೆ ಹಿಂತಿರುಗಿ ಬರ್ತಾನೆ. ಸತ್ಯಭಾಮೆ ತನ್ನ ಎಲೆ ಹಾಸಿಗೆಗಳ ಮೇಲೆ ಮೈ ಮುದುಡ್ಕೊಂಡು ಕೂತಿರ್ತಾಳೆ. ಅವಳು ಮುಖ ಮೊಳಕಾಲುಗಳ ಹಿಂದೆ ಮರೆಯಾಗಿರುತ್ತೆ. ಕನಿಕರ ಹುಟ್ಟೋ ಹಾಗೆ ಬಿಕ್ಕಿ ಬಿಕ್ಕಿ ಅಳ್ತಾ ಕೂತಿರ್ತಾಳೆ. ಇನ್ನು ಊರಿ ಕಾಡಿನಲ್ಲಿ ಹೊರಟೋಗಿರುತ್ತೆ ತನ್ನ ಆಹಾರವನ್ನು ಹುಡುಕೊಂಡು. ಓ, ಈಗ ನೀ ಸರಿ ಹೋಗಿದೆಯಾ ಅಂತ ಕೃಷ್ಣ ಅಂತಾನೆ. ಭಾಮೆ ಮುಖವನ್ನು ಎತ್ತೋದಿಲ್ಲ. ಕೃಷ್ಣ ತನ್ನ ಹತ್ರಕ್ಕೆ ಬಂದಾಗ ತನ್ನ ಮೈಗೆ ಸುತ್ತಕೊಂಡಿದ್ದ ತುಂಡು ಬಟ್ಟೆಯನ್ನು ಮೇಲಕ್ಕೆ ಸೆಳ್ಕೊಳ್ತಾಳೆ. ತನ್ನ ಮುಖ ಬಿಟ್ಟು ದೇಹದ ಬೇರೆ ಯಾವ ಭಾಗನೂ ಕಾಣಿಸದೇ ಇರೋ ಹಾಗೆ ಸರ್ಕೊಳ್ತಾಳೆ. ಆಗ ಕೃಷ್ಣ ಸಮಾಧಾನ ಮಾಡ್ತಾನೆ, ನೀನು ಅಳೋದನ್ನು ನಿಲ್ಲಿಸು, ನಿನ್ನ ಕೈಲಿ ನಡೀಲಿಕ್ಕೆ ಆಗೋದಿಲ್ಲ, ಹತ್ರ ನಿನಗೇನು ಉಪಯೋಗನೂ ಆಗೋದಿಲ್ಲ. ನನ್ನ ಉತ್ತರೀಯವನ್ನು ನೀರಲ್ಲಿ ನೆನೆಸ್ಕೊಂಡು ತೊಗೊಂಡು ಬಂದಿದ್ದೀನಿ, ನಿನ್ನ ಮೈಯನ್ನು ಚೆನ್ನಾಗಿ ಅದರಿಂದ ತೊಳ್ಕೋ ಅಂತ ಹೇಳ್ತಾನೆ. ಆಗ ಮೊಳಕಾಲು ಮಧ್ಯೆ ತನ್ನ ಮುಖವನ್ನು ಮುಚ್ಕೊಂಡು ಭಾಮೆ ಪೀಸ್ಕೊಡ್ತಾಳೆ. ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಟುಬಿಡು, ನಾನು ಎದ್ದು ಕೊಳದ ಹತ್ರಕ್ಕೆ ಹೋಗ್ತೀನಿ ಅಂತ. ಕೃಷ್ಣ ನಗುತ್ತಾನೆ. ಅವನಿಗೆ ಇವಳ ಮಾತು ಒಂದು ವಿನೋದದ ರೀತಿ ಕಾಣುತ್ತೆ. ಗದರ್ತಾನೆ ಆಮೇಲೆ, ನೋಡು ಅಳೋದನ್ನು ನಿಲ್ಲಿಸು, ಹಗಲು ರಾತ್ರಿ ಆಮೇಲೆ ಅಳುವಂತೆ, ಆದರೆ ಪರಿಸ್ಥಿತಿನ ಅರ್ಥ ಮಾಡ್ಕೊ. ಈಗ ನಾವು ಎಷ್ಟು ಅಪಾಯದ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನೋದನ್ನು ನೀನು ಅರಿತುಕೊಂಡಿಲ್ಲ ಅಂತಾನೆ. ಅವಳು ಮತ್ತೆ ಮೊಳಕಾಲು ಮಧ್ಯೆ ತಲೆಯನ್ನು ಇಟ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾನೇ ಇರ್ತಾಳೆ. ಇವನು ನೋಡೋಷ್ಟು ನೋಡ್ತಾನೆ. ಆಮೇಲೆ ಹೇಳ್ತಾನೆ, ನೋಡು ಅಳೋದಕ್ಕೆ ಇದು ಸಮಯ ಅಲ್ಲ, ಹಾಗೆ ಭಾವನಾ ವಶವಾಗೋದಕ್ಕೂ ಕೂಡ ಸಮಯ ಅಲ್ಲ, ನಿನ್ನ ಮರ್ಯಾದೆ ಬಗ್ಗೆ ಯೋಚನೆ ಮಾಡೋದಕ್ಕೂ ಇದು ಸಮಯ ಅಲ್ಲ. ನೀನು ಶಮಂತಕವನ್ನು ಹುಡುಕೋಕೆ ಅಂತ ಬಂದೆ, ನೀನು ಮೂರ್ಖಳು. ಜೊತೆಗೆ ಸಾತ್ಯಕಿಯನ್ನು ಕರಡಿಗಳು ಅಥವಾ ಮನುಷ್ಯರು ಯಾರೋ ಗೊತ್ತಿಲ್ಲ ಎತ್ಕೊಂಡು ಹೋಗಿದ್ದಾರೆ, ನೀನು ಅದನ್ನು ನೋಡಿ ಹೆದರ್ಕೊಂಡೆ, ಅದನ್ನು ತಪ್ಪಿಸ್ಕೊಳ್ಳೋಕ್ಕೆ ಅಂತ ಮುಳ್ಳಿನ ಪೊದೆಗಳಲ್ಲಿ ತೂರ್ಕೊಂಡೆ ಅಂತ ಹೇಳ್ತಾನೆ. ಸತ್ಯಭಾಮೆ ಅವನ ಮಾತನ್ನು ಕೇಳಿ ಬಿಕ್ಕಿ ಬಿಕ್ಕಿ ಅಳತಿರ್ತಾಳೆ. ಅಯ್ಯೋ, ನಾನು ಸತ್ತು ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತಾಳೆ. ಕೃಷ್ಣ ಹೇಳ್ತಾನೆ, ನೋಡು ನಿನಗೆ ಬುದ್ಧಿ ಇದ್ದಿದ್ದರೆ ಎಲ್ಲ ಸರಿಯಾಗಿ ಆಗಿರ್ತಿತ್ತು. ಒಂದು ಗುಂಡಿನಲ್ಲಿ ನೀನು ಬಿದ್ದೆ, ನಿನ್ನ ಸೀರೆ ಎಲ್ಲ ಹರಿದು ಒಂದೆರಡು ತುಂಡು ಮಾತ್ರ ಮೈ ಮೇಲೆ ಉಳಿದಿದ್ವು. ಬಹುಶಃ ನಿಮ್ಮ ತಾಯಿ ನಿನ್ನನ್ನು ಹಡೆದಾಗ ಹೇಗಿದೆಯೋ ಅಷ್ಟರ ಮಟ್ಟಿಗೆ ಇದ್ದೆ ನೀನು ಅಂತ ಹೇಳ್ತಾನೆ. ಅವಳಿಗೆ ಮತ್ತೆ ದುಃಖ ಉಕ್ಕರಿಸಿ ಬರುತ್ತೆ, ಅಳ್ತಾಳೆ. ಆಗ ಕಠಿಣ ದನಿಯಿಂದ ಕೃಷ್ಣ ಹೇಳ್ತಾನೆ, ಇಲ್ಲಿ ಕೇಳು, ನಿನ್ನ ಗಾಯಕ್ಕೆ ಪಟ್ಟಿ ಕಟ್ಟಿ ನಿನ್ನ ಸೊಂಟಕ್ಕೆ ನನ್ನ ರುಮಾಲಿಂದ ಬಟ್ಟೆ ಹರಿದು ಸುತ್ತಿದ್ದೀನಿ. ಆಮೇಲೆ ಹಳ್ಳಕ್ಕೆ ಎತ್ಕೊಂಡು ಹೋಗಿ ತೊಳೆದಿದ್ದೀನಿ. ಬೆಂಕಿ ಹಾಕಿ ಗಾಯ ಆಗಿದ್ದ ನಿನ್ನ ಮೊಳಕಾಲಿಗೆ ಶಾಖ ಕೊಟ್ಟಿದ್ದೀನಿ. ಆಮೇಲೆ ನನ್ನ ಕೈಯಾರೆ ನಿನ್ನನ್ನು ಎತ್ಕೊಂಡು ಬಂದು ಗುಹೆಗೆ ಕರ್ಕೊಂಡು ಬಂದೆ. ನಿನ್ನನ್ನು ಸ್ವಲ್ಪ ತಿನ್ನಿಸೋಕ್ಕೂ ಕೂಡ ಬಲಾತ್ಕಾರ ಮಾಡಿ ತಿನ್ನಿಸಿದ್ದೀನಿ ಅಂತ ಹೇಳಿಬಿಟ್ಟು ಇವಳು ಮುಖವನ್ನು ಎತ್ತಿ ಅವನನ್ನೇ ನೋಡ್ತಾಳೆ, ಮೇಲಕ್ಕೆ ಏಳಕ್ಕೆ ಅಂತ ಪ್ರಯತ್ನ ಮಾಡ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನಿನ್ನ ಕೈಲಿ ಎದ್ದೇಳಕ್ಕೆ ಸಾಧ್ಯ ಇಲ್ಲ, ಇನ್ನು ಓಡಾಡೋಕ್ಕಂತೂ ಸಾಧ್ಯನೇ ಇಲ್ಲ, ಒಂದೆರಡು ದಿನ ಆಸರೆ ಇಲ್ಲದೆ ನಿನ್ನ ಕೈಲಿ ಓಡಾಡೋಕ್ಕಾಗೋದಿಲ್ಲ. ಇನ್ನು ನಿನಗೇನಾದರೂ ಬುದ್ಧಿ ಅನ್ನೋದು ಸ್ವಲ್ಪ ಉಳ್ಕೊಂಡಿದ್ರೆ ಪರಿಸ್ಥಿತಿಯನ್ನು ಸರಿಯಾಗಿ ಆಲೋಚನೆ ಮಾಡ್ಕೋ, ಈಗ ನೀನು ಒಂಟಿಯಾಗಿ ದ್ವಾರಕೆಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ. ಇದೆಲ್ಲದಕ್ಕೂ ಭಾಮೆ ಬರೀ ಹತ್ಕೊಂಡು ಹತ್ಕೊಂಡು ಕೂತಿರ್ತಾಳೆ, ಅದೇ ಅವಳ ಉತ್ತರ. ಮತ್ತು ಕೃಷ್ಣ ಹೇಳ್ತಾನೆ, ಈಗ ನೀನು ದ್ವಾರಕೆಗೆ ಹಿಂತಿರುಗಿ ಹೋಗಬೇಕು ಅಂದರೆ ನಿನ್ನ ಜೊತೆಗೆ ನಾನಂತೂ ಬರೋದಿಲ್ಲ. ಆಗ ನಿನ್ನನ್ನು ಸಿಂಹನೋ ಕರಡಿನೋ ಯಾವುದೋ ಗೊತ್ತಿಲ್ಲ, ಯಾವುದಾದ್ರೂ ಒಂದು ಬಾಯಲ್ಲಿ ಹಾಕ್ಕೊಂಡು ಹೊರಟೋಗುತ್ತೆ. ಇನ್ನು ಸಾತ್ಯಕಿಯನ್ನು ಶಮಂತಕವನ್ನು ಯಾವ ದಿಕ್ಕಲ್ಲಿ ಎತ್ಕೊಂಡು ಹೋದ್ರೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಆದರೆ ಒಂದು ಅಂದಾಜಿದೆ. ಇನ್ನು ಕಾಪಾಡೋರು ಯಾರೂ ಇಲ್ಲದೆ ನಿನ್ನನ್ನು ಒಬ್ಬಳನ್ನೇ ಇಲ್ಲಿ ಬಿಟ್ಟು ಹೋಗೋದು ಸರಿ ಅಲ್ಲ ಅಂತ ನಾನು ನಿನಗೋಸ್ಕರ ಕಾವಲಾಗಿದ್ದೀನಿ. ನಮಗೆ ಈಗ ಘೋರವಾದ ವಿಪತ್ತು ಬಂದಿದೆ. ನಿನ್ನ ತಲೆ ಸರಿಯಾಗಿದ್ದು ಯೋಚನೆ ಮಾಡೋ ಶಕ್ತಿ ನಿನ್ನಲ್ಲಿ ಇದ್ದರೆ ನಿನ್ನ ಭಾವನೆಗಳಿಗೆ ಲಗಾಮನ್ನು ಹಾಕಿ ಅಳೋದನ್ನು ನಿಲ್ಲಿಸಿ ನಾನು ಹೇಳೋದನ್ನು ಕೇಳು ಅಂತ ಸ್ಪಷ್ಟ ಧ್ವನಿಯಲ್ಲಿ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.